ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ ದಿನಾಂಕ ಫೆಬ್ರವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಶುಕ್ರವಾರ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆಯನ್ನು ನಿವೃತ್ತ ಭಾಷಾ ವಿಜ್ಞಾನಿ ಪದ್ಮಭೂಷಣ ಪ್ರೊಫೆಸರ್ ಕಪಿಲ್ ಕಪೂರ್ ರವರು ವರ್ಚುವಲ್ ಮೂಲಕ ಉದ್ಘಾಟಿಸಿದರು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪೊಲೀಸ್ ಅಕಾಡೆಮಿ ನಿರ್ದೇಶಕರಾದ ಎಸ್ಎಲ್ ಚನ್ನಬಸವಣ್ಣ ಭಾಷಾ ವಿಜ್ಞಾನಿಗಳಾದ ದೆಹಲಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆರ್ ಸಿ ಶರ್ಮಾ ಕೇರಳ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಎಲ್ ರಾಮಮೂರ್ತಿ ಸಿಐಐಎಲ್ ನಿರ್ದೇಶಕ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಮಾಜಿ ನಿರ್ದೇಶಕ ಪ್ರೊಫೆಸರ್ ರಾಜೇಶ್ ಸಚ್ದೇವ ಪ್ರೊಫೆಸರ್ ಪಿ ಉಮಾರಾಣಿ ಮತ್ತು ಇನ್ನಿತರು ಉಪಸ್ಥಿತರಿದ್ದರು ಆಚರಿಸುವಂತಹ ಈ ಸಂದರ್ಭದಲ್ಲಿ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ನಾನು ನಾನು ನನ್ನ ಅಂತ ವೇದಿಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಕರ್ನಾಟಕ ಪೊಲೀಸ್ ಅಕಾಡೆಮಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತು ಭಾರತೀಯ ಭಾಷಾ ಸಂಸ್ಥಾನ ಇಡೀ ಭಾರತವನ್ನೇ ಈ ಸಣ್ಣ ಒಂದು ಕೊಠಡಿಯಲ್ಲಿ ಸೇರಿಸಿಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ ನಾವು We are present in this uh, room celebrating everyone's, each, everybody's uh, mother language here. So I congratulate and I appreciate the initiative taken by the Central Institute of Indian Languages for the same. And it's a very historic uh, moment for the Karnataka Police Academy also because uh, after signing the MOU with the CIIL, नव अवर ऑफिसर्स वी एबल टू लर्न अदर इंडियन लैंग्वेज ऑफिसर्स फ्रॉम अदर स्टेटका इंडियन पुलिस सर्विस ऑफिसर्स दे ऑल्सो एबल टू लर्न द कन्नड़ा लैंग्वेज इन अ वेरी प्रोफेशनल वे मैनर बड़ा नजदीकी है हमारा स्रोत वैदिक है तो हमारी सोच भी भारतीय भाषाओं की सोच उनकी टेक्निकल वोकैबुलरी उनकी थॉट की कॉमन है। तो दीप सिंह उन्नीस सौ चौरानवे की जजमेंट में कहा कि संस्कृत इज नॉट ए लैंग्वेज इट इज थॉट। तो हमारी पूरी थॉट और कल्चर जो थी हमारी भाषाओं से हम लोगों को जोड़ते थे जुड़े रहते थे लोग राष्ट्र इसी से बनता था तो उन्होंने कहा कि हम इनको मदर टंग में नहीं पढ़ाएंगे तो हम इनको किस भाषा में पढ़ाएंगे उन्होंने उन्होंने कहा को इंटरनेशनल लैंग्वेज अंग्रेजी से ज्यादा अच्छी कौन सी तो उन्होंने अंग्रेजी में पढ़ाना शुरू किया मत मुझे वार्ता करे बेटिया गुना श्रीगरी निम्मा मन दी नमस्कार श्रीगरी निम्मा ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆಮನಗಳ ಗರಿದು ಶ್ರೀಗರಿ ತನುಮನಧನಗಳ ಗರಿದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ